ಮುಂಜಾನೆ ಹತ್ತು ಗಂಟೆಗೆ ಪರಮ ಪೂಜ್ಯ ಶ್ರೀ ಚನ್ನಬಸವ ದೇವರು ಶ್ರೀ ರುದ್ರಸ್ವಾಮಿ ಮಠ ಅವರಳ್ಳಿ ಬೀಳಗಿ ಇವರ ಒಂದು ಪಾವನ ಸಾನ್ನಿಧ್ಯದಲ್ಲಿ ಆರಂಭಗೊಂಡಿರುವಂತಹ ಕುಂಭಮೇಳದ ಚಾಲನೆ ಇಲ್ಲಿಂದ ಆರಂಭಗೊಂಡು ಶ್ರೀ ರುದ್ರಸ್ವಾಮಿ ದೇವಸ್ಥಾನದವರೆಗೂ ನೂತನವಾಗಿ ಆಗಮಿಸಿರುವಂತಹ ಶ್ರೀ ಅಯ್ಯಪ್ಪ ಸ್ವಾಮಿಯ ಉತ್ಸವ ಮೂರ್ತಿಯ ಮೆರವಣಿಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಸಾಗಿ ಅಲ್ಲಿ ಶ್ರೀ ರುದ್ರಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಕಾರ್ಯಕ್ರಮ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ದಿವ್ಯ ಚೇತನ ಶ್ರೀ ಶಿವಪುತ್ರ ಮಹಾಸ್ವಾಮಿಗಳು ಶ್ರೀ ಆರೂಢ ಮಠ ಚಿಕ್ಕಮುನವಳ್ಳಿ ಇವರ ಒಂದು ಮಹಾಮಂಗಳಾರತಿ ಕಾರ್ಯಕ್ರಮದಲ್ಲಿ ಜರುಗಿದ್ದು, ಸಾಯಂಕಾಲದ ಮಹಾಪೂಜಾ ಕಾರ್ಯಕ್ರಮವನ್ನ ಶ್ರೀ ರಮೇಶ್ ಪಾತ್ರೋಟ್ ಗುರುಸ್ವಾಮಿಗಳು ಧರ್ಮಶಾಸ್ತ್ರ ಸೇವಾ ಸಮಿತಿ ಧಾರವಾಡ ಹಾಗೂ ಶ್ರೀ ಸುರೇಶ್ ಹುಣಸಿಕಟ್ಟಿ ಗುರುಸ್ವಾಮಿಗಳು ಇಟಿಗೆ ಇವರ ಒಂದು ನೇತೃತ್ವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಗಂದಿಗವಾಡ ಗ್ರಾಮದಲ್ಲಿ ಜರುಗಿದ್ದು, ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ಪೂಜ್ಯ ಶ್ರೀ ರಮೇಶ್ ಪಾತ್ರೋಟ್ ಗುರುಸ್ವಾಮಿಗಳು ಧರ್ಮಶಾಸ್ತ್ರ ಸೇವಾ ಸಮಿತಿ ಧಾರವಾಡ ಇವರಿಗೆ ಸೇವಾ ಸಮಿತಿ ಗಂದಿಗವಾಡ ಸದಸ್ಯರು ಸತ್ಕಾರವನ್ನು ನೆರವೇರಿಸಬೇಕು ಅಂತ ಕೇಳಿಕೊಳ್ತೀವಿ. ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಸದಸ್ಯರು.
भी चार्जर करने नहीं होता जी कट।
ಮಹಾಪೂಜೆಯ ನೇತೃತ್ವವನ್ನು ವಹಿಸಿರುವಂತಹ ಶ್ರೀ ರಮೇಶ್ ಪಾತ್ರೋಟ್ ಗುರುಸ್ವಾಮಿಗಳು ಧರ್ಮಶಾಸ್ತ್ರ ಸೇವಾ ಸಮಿತಿ ಧಾರವಾಡ ಇವರಿಗೆ ಸತ್ಕರಿಸಬೇಕು ಅಂತ ಕೇಳ್ಕೊಳ್ತೀವಿ. ಅದೇ ರೀತಿಯಾಗಿ ಇವತ್ತಿನ ಅಯ್ಯಪ್ಪ ಸ್ವಾಮಿಯ ಉತ್ಸವ ಮೂರ್ತಿಯ ಅಭಿಷೇಕ ಕಾರ್ಯಕ್ರಮ ಹಾಗೂ ಮಹಾ ಪೂಜಾ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನ ವಹಿಸಿದ್ದಂತ ಶ್ರೀ ಸುರೇಶ್ ಹುಣಸಿಕಟ್ಟಿ ಗುರುಸ್ವಾಮಿಗಳು ಇಟಿಗೆ ಇವರನ್ನು ಸಹಿತ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಸದಸ್ಯರು ಸತ್ಕರಿಸಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತೀವಿ.
ಓಂ ಶ್ರೀ ಸ್ವಾಮಿ
ಪ್ರತಿ ವರ್ಷ ಈ ಅಯ್ಯಪ್ಪ ಮಹಾಪ್ರಸಾದ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬಂದಂತವರು ಸ್ಟಾರ್ ಬಾಯ್ಸ್.
ಓಂ ಶ್ರೀ ಸ್ವಾಮಿ. ಗುರುವಿನ ಗುರುವೇ.
ಸ್ಟಾರ್ ಬಾಯ್ಸ್ ಅವರು ಪ್ರತಿ ವರ್ಷ ಸಹಿತ ಅಯ್ಯಪ್ಪ ಸ್ವಾಮಿಯ ಮಹಾಪೂಜಾ ಕಾರ್ಯಕ್ರಮದಲ್ಲಿ ಅನ್ನಪ್ರಸಾದವನ್ನ ನೆರವೇರಿಸಿರುತ್ತಾರೆ. ಇದು ವರ್ಷ ಸಹಿತ ಅನ್ನಪ್ರಸಾದವನ್ನ ನೆರವೇರಿಸಿರುವಂತಹ ಸ್ಟಾರ್ ಬಾಯ್ಸ್ ಯಾರಾದರೂ ಒಬ್ಬರು ಸದಸ್ಯರು ಇಲ್ಲಿ ಆಗಮಿಸಿ ಪೂಜ್ಯರಿಂದ ಸತ್ಕಾರವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀವಿ. ಸ್ಟಾರ್ ಬಾಯ್ಸ್ ಸಮಿತಿಯ ಯಾರಾದರೂ ಒಬ್ಬರು ಸದಸ್ಯರು. ಅದೇ ರೀತಿ ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಸಹಿತ ಪೆಂಡಾಲ್ ಹಾಗೂ ಧ್ವನಿವರ್ಧಕ ಸೇವೆಯನ್ನ ಉಚಿತವಾಗಿ ನೀಡ್ತಾ ಬಂದಿರುವಂತಹ ಚೇತನ್ ಬುರುಡ್ ಮತ್ತು ಸಹೋದರರು, ದಯಮಾಡಿ ಯಾರಾದರೂ ಒಬ್ಬರು ಅಲ್ಲಿ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು ಅಂತ ಕೇಳ್ಕೊಳ್ತೀವಿ.
ಶ್ರೀ ಸ್ವಾಮಿ,
ಚೇತನ್.
ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ.
ದೋಸ್ತ್ ಅಂದ್ರೆ ಜಿಂದಗಿ, ಜಿಂದಗಿ ಅಂದ್ರೆ ದೋಸ್ತ್. ಹತ್ತೊಂಬತ್ತು ನೂರ ತೊಂಬತ್ತೈದರ ಬ್ಯಾಚ್ ಅವರು ಸಹಿತ ಈ ಒಂದು ಮಹಾಪೂಜಾ ಕಾರ್ಯಕ್ರಮಕ್ಕೆ ಆರ್ ಸಾವಿರದ ಒಂದೂರು ರೂಪಾಯಿಗಳನ್ನ ದೇಣಿಗೆಯಾಗಿ ಕೊಟ್ಟಿರುತ್ತಾರೆ. ಯಾರಾದರೂ ಒಬ್ಬರು ಸದಸ್ಯರು ಇಲ್ಲಿ ಆಗಮಿಸಿ ಗುರುಸ್ವಾಮಿಗಳಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕು ಅಂತ ಕೇಳ್ಕೊಳ್ತೀವಿ. ದೋಸ್ತ್ ಅಂದ್ರೆ ಜಿಂದಗಿ, ಜಿಂದಗಿ ಅಂದ್ರೆ ದೋಸ್ತ್. Nineteen ninety five batch. Snehaloka ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಬ್ಯಾಚ್ ಇವರು ಸಹಿತ ಈ ಮಹಾಪೂಜಾ ಹಾಗೂ ಅನ್ನಪ್ರಸಾದ ಕಾರ್ಯಕ್ರಮಕ್ಕೆ ಹತ್ತು ಸಾವಿರ ರೂಪಾಯಿಗಳನ್ನ ನೀಡಿರುತ್ತಾರೆ. ಯಾರಾದರೂ ಒಬ್ಬರು ಆಗಮಿಸಿ ಗುರುಸ್ವಾಮಿಗಳಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅಂತ ಕೇಳ್ಕೊಳ್ತೀವಿ.
ಸ್ವಾಮಿ, ಓಂ ಶ್ರೀ ಸ್ವಾಮಿ,
ಸ್ನೇಹಲೋಕ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಬ್ಯಾಚ್. ಅದೇ ರೀತಿ ಸ್ನೇಹಜೀವಿ ಗೆಳೆಯರ ಬಳಗ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಬ್ಯಾಚ್. ಸ್ನೇಹಜೀವಿ ಗೆಳೆಯರ ಬಳಗ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಬ್ಯಾಚ್ ಇವರು ಸಹಿತ ಹದಿನಾಲ್ಕು ಸಾವಿರ ರೂಪಾಯಿಗಳನ್ನ ದೇಣಿಗೆಯಾಗಿ ಕೊಟ್ಟಿರುತ್ತಾರೆ. ಅದೇ ರೀತಿ ಸ್ನೇಹಲೋಕ ಗೆಳೆಯರ ಬಳಗ ಎರಡ್ ಸಾವಿರದ ಹದಿನೈದು ಹದಿನಾರು ಬ್ಯಾಚ್ ಇವರು ಸಹಿತ ಹನ್ನೆರಡು ಸಾವಿರದ ಆರುನೂರ ಒಂದು ರೂಪಾಯಿಗಳನ್ನ ದೇಣಿಗೆಯಾಗಿ ಕೊಟ್ಟಿರುತ್ತಾರೆ. ಅವರಲ್ಲಿ ಯಾರಾದರೂ ಒಬ್ಬರು ಸದಸ್ಯರು ಆಗಮಿಸಿ ಗುರುಸ್ವಾಮಿಗಳಿಂದ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕು. ಅದೇ ರೀತಿ ಜೈ ಹನುಮಾನ್ ಕಬಡ್ಡಿ ಕ್ಲಬ್ ಗಂದಿಗವಾಡ ಇವರು ಸಹಿತ ಐದು ಸಾವಿರದ ಒಂದು ರೂಪಾಯಿಗಳನ್ನ ನೀಡಿರುತ್ತಾರೆ. ಯಾರಾದರೂ ಒಬ್ಬರು ಸದಸ್ಯರು ಇಲ್ಲಿ ಆಗಮಿಸಿ ಗುರುಸ್ವಾಮಿಗಳಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಅದೇ ರೀತಿ ಶ್ರೀ ಯಲ್ಲಪ್ಪ ರುದ್ರಪ್ಪ ಇಟ್ಟಪ್ಪನವರು ಇವರು ಮಧ್ಯಾಹ್ನ ನಡೆದಂತಹ ಕುಂಭಮೇಳದಲ್ಲಿ ಅನ್ನಪ್ರಸಾದಕ್ಕಾಗಿ ಹತ್ತು ಸಾವಿರ ರೂಪಾಯಿಗಳನ್ನ ದೇಣಿಗೆಯಾಗಿ ನೀಡಿರುತ್ತಾರೆ. ಅವರು ಸಹಿತ ಇಲ್ಲಿ ಆಗಮಿಸಿ ಗುರುಸ್ವಾಮಿಗಳಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು.
ಅದೇ ರೀತಿ ಈ ಒಂದು ಮಹಾಪ್ರಸಾದ ಕಾರ್ಯಕ್ರಮವನ್ನ ತಯಾರಿಸಿದಂತ ಶ್ರೀ ಪಾರಿಸ್ ಬಾಗಾರ್ ಇವರು ಸಹಿತ ಇಲ್ಲಿ ಆಗಮಿಸಬೇಕು. ದಯಮಾಡಿ ಇಲ್ಲಿ ಹೆಸರು ಹೇಳ್ತೀನಿ, ದಯಮಾಡಿ ಎಲ್ಲರೂ ಇಲ್ಲಿ ಆಗಮಿಸಿ ಗುರುಸ್ವಾಮಿಗಳಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತೀನಿ. ಪಾರಿಸ್ ಬಾಗಾರ್, ಬಾಬು ಚನ್ನನವರ್, ಪುಂಡ್ಲಿಕ್ ಪಂಡಿ, ಅರವಿಂದ್ ಕಮತಿಗಿ, ಕಲ್ಲಪ್ಪ ಕಮತಿಗಿ.